ಹಾಯ್ ಹಲೋ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಹೋದ ವಿಡಿಯೋದಲ್ಲಿ ನಾನು ಹೈದರಾಬಾದ್ ನೋಡಿಐ ಎರಡು ಲೆಗ್ನಲ್ಲಿ ಯಾವ್ಯಾವ ಈ PKL ಸೀಸನ್ನ ಫಿಕ್ಚರ್ಸ್ ಅಂದರೆ ಶೆಡ್ಯೂಲ್ ಯಾವ್ಯಾವ ರೀತಿ ಇತ್ತು ಅಂತೆಲ್ಲ ವೀಡಿಯೋ ಮಾಡಿದ್ದೇನೆ. ಪಾರ್ಟ್ 1 ಹಾಗೂ ಪಾರ್ಟ್ 2 ಬೇಕಾದ್ರೆ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಉಂಟು, ಬೇಕಾದರೆ ಕ್ಲಿಕ್ ಮಾಡಿ ಬೇಕಾದ್ರೆ ನೋಡ್ಬೋದು. ಅದೇ ರೀತಿಯಾಗಿ ಮೂರನೇ ಲೆಗ್ ಆದಂಥ ಪುಣೆ ಲೆಗ್ಗಲ್ಲಿ ಯಾವ್ಯಾವ ಫಿಕ್ಚರ್ಸ್ ಅಂದರೆ ಶೆಡ್ಯೂಲು ಯಾವ್ಯಾವ ಮ್ಯಾಚು ಯಾವ್ಯಾವ ರೀತಿ ಇದೆ ಅಂತೆಲ್ಲ ನೋಡೋಣ. ಇದಕ್ಕೂ ಮೊದಲು ಯಾರ್ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಇಷ್ಟವಾಗ್ತಿದ್ದೀರಿ ಹಾಗೂ ಯಾರೆಲ್ಲ PKL ಹಾಗೂ ಸ್ಪೋರ್ಟ್ಸ್ ಪರ್ಸನ್ ಇದ್ದೀರಾ ಎಲ್ಲ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ ಹೇಗಿತ್ತು ಅಂತ ವೀಡಿಯೋ. ಬನ್ನಿ ಶುರು ಮಾಡೋಣ ಪುಣೆ ಲೆಗ್ನ ಯಾವ್ಯಾವ ಮ್ಯಾಚ್ಗಳು ಇದೆ ಅಂತ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 89 ಬೆಂಗಳೂರು ಬುಲ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಡಿಸೆಂಬರ್ 3ನೇ ತಾರೀಕು, ಎಲ್ಲ ಪುಣೆ ಲೆಗ್ಗಲ್ಲಿ ಆಗ್ತಾ ಇರೋದು. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 90 you Mumba ಹಾಗೂ ಪುಣೇರಿ ಪಲ್ಟನ್ಸ್ ನಡುವೆ ಡಿಸೆಂಬರ್ 3ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 91 ತೆಲುಗು ಟೈಟನ್ಸ್ ಹಾಗೂ UP Yoddhas ನಡುವೆ ಡಿಸೆಂಬರ್ 4ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 92 ಹರಿಯಾಣ ಸ್ಟೀಲರ್ಸ್ ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಡಿಸೆಂಬರ್ 4ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 93 ದಬಂಗ್ ದಿಲ್ಲಿ ಹಾಗೂ UP Yoddhas ನಡುವೆ ಡಿಸೆಂಬರ್ 5ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 94 ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹಾಗೂ you Mumba ನಡುವೆ ಡಿಸೆಂಬರ್ 5ನೇ ತಾರೀಕಂದು ಪುಣೆದಲ್ಲೇ ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 95 ಹರಿಯಾಣ ಸ್ಟೀಲರ್ಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ಡಿಸೆಂಬರ್ 6ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 96 ತಮಿಳ್ ತಲೈವಾಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಡಿಸೆಂಬರ್ 6ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 97 UP Yoddhas ಹಾಗೂ ಪುಣೇರಿ ಪಲ್ಟನ್ಸ್ ನಡುವೆ ಡಿಸೆಂಬರ್ 7ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 98 ತೆಲುಗು ಟೈಟನ್ಸ್ ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಡಿಸೆಂಬರ್ 7ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 98 ತೆಲುಗು ಟೈಟನ್ಸ್ ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಡಿಸೆಂಬರ್ 7ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 99 ಪಟ್ನಾ ಪೈರೇಟ್ಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಡಿಸೆಂಬರ್ 8ನೇ ತಾರೀಕೊಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 100 you Mumbas ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಡಿಸೆಂಬರ್ 8ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 101 ಹರಿಯಾಣ ಸ್ಟೀಲರ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ಡಿಸೆಂಬರ್ 9ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 102 ಪುನೇರಿ ಪಲ್ಟನ್ಸ್ ಹಾಗೂ ದಬಂಗ್ ದಿಲ್ಲಿ ನಡುವೆ ಡಿಸೆಂಬರ್ 9ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 103 ಗುಜರಾತ್ ಜೈಂಟ್ಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಡಿಸೆಂಬರ್ 10ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 104 ಬೆಂಗಾಲ್ ವಾರಿಯರ್ಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ಡಿಸೆಂಬರ್ 10ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 105 ಹರಿಯಾಣ ಸ್ಟೀಲರ್ಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ಡಿಸೆಂಬರ್ 11ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 106 you Mumba ಹಾಗೂ ತಮಿಳ್ ತಲೈವಾಸ್ ನಡುವೆ ಡಿಸೆಂಬರ್ 11ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 107 ಹರಿಯಾಣ ಸ್ಟೀಲರ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ಡಿಸೆಂಬರ್ 12ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 108 UP Yoddhas ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಡಿಸೆಂಬರ್ 12ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 109 ತಮಿಳ್ ತಲೈವಾಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ಡಿಸೆಂಬರ್ 13ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 110 ಪುನೇರಿ ಪಲ್ಟನ್ಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ಡಿಸೆಂಬರ್ 13ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 111 ತೆಲುಗು ಟೈಟನ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಡಿಸೆಂಬರ್ 14ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 112 ದಬಂಗ್ ದಿಲ್ಲಿ ಹಾಗೂ ಹರಿಯಾಣ ಸ್ಟೀಲರ್ಸ್ ನಡುವೆ ಡಿಸೆಂಬರ್ 14ನೇ ತಾರೀಕಂದು ಆಗ್ತಾ ಇದೆ. ನಿಮ್ಮ ಮುಂದೆಲ್ಲ ಡಿಸ್ಪ್ಲೇ ಆಗ್ತಾ ಇರ್ಬೋದು ಯಾವ್ಯಾವ ವೆನ್ಯೂಸ್ ಹಾಗೂ ಯಾವ್ಯಾವ ಮ್ಯಾಚಸ್ಗಳ ಶೆಡ್ಯೂಲ್ಗಳಿವೆ ಅಂತ ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 113 ತಮಿಳ್ ತಲೈವಾಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಡಿಸೆಂಬರ್ 15ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 114 you Mumba ಹಾಗೂ UP Yoddhas ನಡುವೆ ಡಿಸೆಂಬರ್ 15ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 115 ಡಿಸೆಂಬರ್ 16ನೇ ತಾರೀಕೊಂದು ದಬಂಗ್ ದಿಲ್ಲಿ ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 116 ಪಟ್ನಾ ಪೈರೇಟ್ಸ್ ಹಾಗೂ ಪುನೇರಿ ಪಲ್ಟನ್ಸ್ ನಡುವೆ ಮ್ಯಾಚ್ ಇದೆ ಡಿಸೆಂಬರ್ 16ನೇ ತಾರೀಕು. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 117 ಹರಿಯಾಣ ಸ್ಟೀಲರ್ಸ್ ಹಾಗೂ UP Yoddhas ನಡುವೆ ಡಿಸೆಂಬರ್ 17ನೇ ತಾರೀಕಂದು ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 118 ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ಡಿಸೆಂಬರ್ 17ನೇ ತಾರೀಕಂದಿದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 119 ತಮಿಳ್ ತಲೈವಾಸ್ ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಡಿಸೆಂಬರ್ 18ನೇ ತಾರೀಕಂದು ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 120 ಪಟ್ನಾ ಪೈರೇಟ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ಡಿಸೆಂಬರ್ 18ನೇ ತಾರೀಕಂದು ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 121 ಗುಜರಾತ್ ಜೈಂಟ್ಸ್ ಹಾಗೂ UP Yoddhas ನಡುವೆ ಡಿಸೆಂಬರ್ 19ನೇ ತಾರೀಕಂದು ಮ್ಯಾಚ್ ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 122 you Mumba ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ಡಿಸೆಂಬರ್ 19ನೇ ತಾರೀಕಂದು ಮ್ಯಾಚ್ ಆಗ್ತಾ ಇದೆ. ಅದೇ ರೀತಿಯಾಗಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಮ್ಯಾಚ್ ನಂಬರ್ 123 ಡಿಸೆಂಬರ್ 20ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 124 ಪುನೇರಿ ಪಲ್ಟನ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ಡಿಸೆಂಬರ್ 20ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 125 ಪಟ್ನಾ ಪೈರೇಟ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಡಿಸೆಂಬರ್ 21ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 126 ದಬಂಗ್ ದಿಲ್ಲಿ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಡಿಸೆಂಬರ್ 21ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 127 ತಮಿಳ್ ತಲೈವಾಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ಡಿಸೆಂಬರ್ 22ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 128 ಹರಿಯಾಣ ಸ್ಟೀಲರ್ಸ್ ಹಾಗೂ you Mumba ನಡುವೆ ಡಿಸೆಂಬರ್ 22ನೇ ತಾರೀಕಂದು ಪುಣೆ ಲೆಗ್ಗಲ್ಲೇ ಆಗ್ತಾಯಿದೆ. ಅದೇ ರೀತಿಯಾಗಿ ಕೊನೆಯ 4 ಗ್ರೂಪ್ ಸ್ಟೇಜ್ ಅಂದರೆ ಸೀಸನ್ 11 ಫಿಕ್ಚರ್ಸ್ಗಳಲ್ಲಿ ಲಾಸ್ಟ್ ಗ್ರೂಪ್ ಸ್ಟೇಜ್ನ 4 ಮ್ಯಾಚ್ಗಳು ಗುಜರಾತ್ ಜೈಂಟ್ಸ್ ಹಾಗೂ ದಬಂಗ್ ದಿಲ್ಲಿ ನಡುವೆ ಮ್ಯಾಚ್ ನಂಬರ್ 129 ಡಿಸೆಂಬರ್ 23ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 130 ಪುನೇರಿ ಪಲ್ಟನ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ಡಿಸೆಂಬರ್ 23ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 131 ಬೆಂಗಳೂರು ಬುಲ್ಸ್ ಹಾಗೂ UP Yoddhas ನಡುವೆ ಡಿಸೆಂಬರ್ 24ನೇ ತಾರೀಕಂದು ಆಗ್ತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ 132 ಡಿಸೆಂಬರ್ 24ರಂದು ಬೆಂಗಾಲ್ ವಾರಿಯರ್ಸ್ you Mumba ನಡುವೆ ನಡೀತಿದೆ. ಇದಿಷ್ಟು ಪುಣೆ ಲೆಗ್ ಆಗಿತ್ತು. ಅದೇ ರೀತಿಯಾಗಿ ನಂದು ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಲಿಂಕ್ ಸಿಗ್ಬೋದು. ಅದೇ ರೀತಿಯಾಗಿ ನಾನು ಹಾಕಿರ್ತೇನೆ ಹೈದರಾಬಾದ್, ಅದೇ ರೀತಿಯಾಗಿ ನೋಯ್ಡಾ, ಹಾಗೆ ಅದೇ ರೀತಿಯಾಗಿ ಪುಣೆ. ಇದು 3 ಸೀಸನ್ ಅಂದರೆ 3 ಫಿಕ್ಚರ್ಸ್ಗಳನ್ನು ಎಲ್ಲವನ್ನು ನಾನು ವೀಡಿಯೋ ಮಾಡಿ ಹಾಕ್ತಿದ್ದೇನೆ. ಇನ್ನೂ ಹೆಚ್ಚಿನ ವೀಡಿಯೋ ಮುಖಾಂತರ ಬರ್ತೇನೆ. ಅಲ್ಲಿವರೆಗೂ ಗುಡ್ ಬೈ.